ನಗರದಲ್ಲಿ ಅಸಮರ್ಪಕ ಘನ ತ್ಯಾಜ್ಯ ವಿಲೇವಾರಿ ಹಿನ್ನೆಲೆ ತ್ಯಾಜ್ಯ ವಿಲೇವಾರಿ ಬಗ್ಗೆ ಲೋಕಾಯುಕ್ತ ನ್ಯಾಯಮೂರ್ತಿಗಳಿಂದ ಪರಿಶೀಲನೆ. ಬೆಂಗಳೂರು ಉತ್ತರ ತಾಲೂಕಿನ ಹಲವೆಡೆ ಪರಿಶೀಲನೆ ಹಮ್ಮಿಕೊಂಡ ನ್ಯಾಯಮೂರ್ತಿಗಳು ಕಮ್ಮಗೊಂಡನಹಳ್ಳಿ, ಅಬ್ಬಿಗೆರೆ ಹಾಗೂ ಚಿಕ್ಕಬಾಣವಾರ ಸುತ್ತಮುತ್ತಲಿನ ಪ್ರದೇಶಗಳು ಹಾಗೂ ಕೆರೆಗಳಿಗೆ ಭೇಟಿ ನೀಡಿ ಪರಿಶೀಲನೆ. ಲೋಕಾಯುಕ್ತ ಮುಖ್ಯ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್, ಉಪ ಲೋಕಾಯುಕ್ತರು ಆದ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ ಹಾಗೂ ನ್ಯಾಯಮೂರ್ತಿ ಬಿ ವೀರಪ್ಪ ಅವರಿಂದ ಪರಿಶೀಲನೆ. ತ್ಯಾಜ್ಯ ವಿಲೇವಾರಿ ಹಾಗೂ ವಿಲೇವಾರಿ ಅಕ್ರಮಗಳ ಬಗ್ಗೆ ಸಾರ್ವಜನಿಕರ ದೂರು. ಲೋಕಾಯುಕ್ತಕ್ಕೆ ಸಾರ್ವಜನಿಕರಿಂದ ದೂರುಗಳು ಹಿನ್ನೆಲೆ ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಭೇಟಿ ನೀಡಿ ಪರಿಶೀಲನೆ. ಅಸಮರ್ಪಕ ತ್ಯಾಜ್ಯ ವಿಲೇವಾರಿ ಬಗ್ಗೆ ಸುಮೋಟೋ ಪ್ರಕರಣ ದಾಖಲಿಸಿದ್ದಾರೆ ಲೋಕಾಯುಕ್ತ. ಈ ಬಗ್ಗೆ ತನಿಖೆ ನಡೆಸಿ ಅಕ್ರಮಗಳ ಬಗ್ಗೆ ಪರಿಶೀಲನೆಗೆ ಮುಂದಾದ ಲೋಕಾಯುಕ್ತ ಇಂದು ನ್ಯಾಯಮೂರ್ತಿಗಳಿಂದ ಆಯ್ದ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ. ಚಿಕ್ಕಬಾಣವಾರ ಪುರಸಭೆ ಅಧಿಕಾರಿ ಕುಮಾರ್ಗೆ ಕ್ಲಾಸ್ ತೆಗೆದುಕೊಂಡ ಲೋಕಾಯುಕ್ತ ನ್ಯಾಯಮೂರ್ತಿಗಳು.
ಏನೇನು ಪ್ರಾಜೆಕ್ಟ್ ರಿಪೋರ್ಟ್ ಇದೆ ನಿಮ್ದು, ಏನು ಪ್ರಾಜೆಕ್ಟ್ ರೆಡಿ ಮಾಡಿದ್ದೀರಿ, ಎಲ್ಲಿ ದಾರಿ ಮಾಡ್ಬೇಕಂತೀರಿ, ಟ್ರ್ಯಾಕ್ ಎಲ್ಲಿ ಮಾಡ್ಬೇಕಂತೀರಿ, ಎಲ್ಲಿ ಪ್ಲಾಂಟೇಶನ್ ಮಾಡ್ಬೇಕಂತೀರಿ, ಹಾಂ, ಅದಕ್ಕೆಲ್ಲ ರಿಪೋರ್ಟ್. ಬಿ ಡಿ ಎ ಯಾವ ಸೆಕ್ಷನ್ ಬರ್ತದೆ?
ಚೂರು ಬಿಸ್ನೆಸ್ ತಗೊಳ್ಳೋ.
ಲೇಔಟ್. ಅಲ್ಲಿ ಹಂಗಾದ್ರೆ ಡೆಪ್ಟಿ ಸೆಕ್ರೆಟರಿ ಟೂನೋ ತ್ರೀನೋ ಇರ್ತಾರಲ್ಲ, ಅವ್ರು ಯಾರು?
ನಮಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ತಾರೆ.
Executive the the executive engineer B D A concerned shall be notified.
ಜಾಸ್ತಿ ಆದಾಗ ಒಂದು ಐದು ಲೋಡು ಆರು ಲೋಡು ಒಂದು ದಿನ ಒಂದೊಂದು ದಿನ ಕಳಿಸ್ತಾರೆ.
ಅಂದರೆ
ಅಲ್ಲೂ ಅಲ್ಲೂ ಇಲ್ಲ, ದಿನ ದಿನ ಒಂದು ಲೋಡ್ ಹೋಗುತ್ತೆ ಸ್ವಾಮಿ. ದಿನ ಹತ್ತು ಟನ್ ಹೋಗುತ್ತೆ ಸ್ವಾಮಿ. ನಮ್ಮಲ್ಲಿ ದಿನ ಇಪ್ಪತ್ತು ಟನ್ ಕಸ ಉತ್ಪತ್ತಿ ಆಗುತ್ತೆ.
ಏ ಬಾಪು ಪಾಪು
ಇನ್ನು ಹತ್ತು ಟನ್ ಕಸ ಅಲ್ಲಿ
ಬಾ ಬಾ, ಏನಾಗಲ್ಲ, ಬಾ ಬಾ.
ಬಾಮ್ಮ.
ಈ ಕಸ ನೀನು ದಿನ ನೋಡ್ತೀಯಾ? ಎಷ್ಟು ವರ್ಷದಿದೆಮ್ಮ?
ಹೆಣ್ಮಕ್ಳು ಸುಳ್ಳು ಹೇಳ್ತಾರಲ್ಲ, ಸ್ಕೂಲ್ಗೆ ಹೋಗೋ ಮಕ್ಕಳು ಹಿಂಗೇ ಹೋಗ್ಬೇಕು ಅವ್ರು ನಡ್ಕೊಂಡು.
ನೋಡಿ, ಅವ್ರ ಆರೋಗ್ಯ ಗತಿ ಏನು?
ಅವ್ರ ಆರೋಗ್ಯ ಹೆಂಗೆ? ಮಕ್ಕಳು ಎಷ್ಟು ಜನ ಹೋಗ್ತೀರಿ ದಿನ ಇಲ್ಲಿ? ನೀವು ಒಂದು ಲೆಟರ್ ಬರೆಯಂಗಿಲ್ಲ ನಮಗೆ.
ಅದು ನೋಡ್ಕೊಂಡು ಅದೇ ಗಾಳಿ ಕುಡ್ಕೊಂಡು
ಎಷ್ಟು ಜನ ಇದ್ದೀರಿ ಇಲ್ಲಿ ಮಕ್ಕಳು ಹೋಗೋರು? ಹಿಂಗೆ ಹೋಗ್ಬೇಕು ಎಲ್ಲ ದಿನ ಹಿಂಗೆ ಇರ್ತದೆ ಇದು ನೋಡ್ರಿ.
ಬ್ಯಾಗಲ್ಲಿ ತಗೊಂಬಂದು ಹಾಕ್ಬೇಕು.
ಮನೆ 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 ಮಾಡಿಲ್ವಾ? ಮನೆಯಲ್ಲಿ ಕೆಲಸ ಮಾಡ್ತಾ?
ಅಲ್ಲಿ ಕೇಳಿದ್ರು, ಇಲ್ಲಿ ಕೇಳಿದ್ರು, ಅಲ್ಲಿ ಹೇಳಿದ್ರು, ಯಾರು ಬರಲ್ಲ. ಇಟ್ಕೊಳ್ಳೋದು ಬೇಡ, ಎಲ್ಲೂ ಶುದ್ಧವಾಗಿ ಇಟ್ಕೊಳ್ಳೋದು ಬೇಡ ಅಂತ ನಿಮ್ಗೆ. ಯಾಕೆಂದ್ರೆ ನಿಮ್ಮ ಆಫೀಸ್ ಇಲ್ಲೇ ಇದೆ. ಆಫೀಸ್ ಎದುರುಗಡೆ ಇರೋದನ್ನು ಕ್ಲೀನ್ ಮಾಡ್ಕೊಳ್ಳೋಷ್ಟು ನಿಮಗೆ ತಾಳ್ಮೆ ಇಲ್ಲ ಅಥವಾ ಬುದ್ಧಿ ಇಲ್ಲ.
The, the chief officer states that he will take all measures to immediately address this problem.
ನಾವೆಲ್ಲ
Having cleaned this area, having cleaned up the area, and the, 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 the area, where, uh, while inspecting the garbage ತೆಗೆದು ಯಾರು ಕಾಂಟ್ರಾಕ್ಟ್ ಯಾರು?
ಕಾಂಟ್ರಾಕ್ಟ್ ಯಾರು? ಅವ್ರ ಹೆಸರು?
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.